ಆಗಿರ್ತಕ್ಕಂತಹ ಸ್ವರ್ಣ ವಿರಕ್ತ ಮಠದ ಪರಮ ಪೂಜ್ಯರ ಕುರಿತು ತಮ್ಮೆಲ್ಲರೆದುರು ಮುದ್ದು ವಿದ್ಯಾರ್ಥಿಗಳು ನಾಟಕ ಪ್ರದರ್ಶನ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರಲ್ಲಿ ಒಂದು ಮನವಿ, ಈ ನಾಟಕ
ಆಶೀಫ್ ವಿದ್ಯಾರ್ಥಿ. ಹಲೋ.
ಡಾಕ್ಟರ್ ಸಿದ್ದಯ್ಯ ಪುರಾಣಿಕರ ಕಾವ್ಯವಾಣಿಯಂತೆ ಬಸವ ಬೆಳಗು ತನ್ನ ಚಿತ್ಪ್ರಭೆಯನ್ನು ಇಂದು ಬೆಳಗುತ್ತಿದೆ. ವಿಶ್ವಚೇತನ ಬಸವ ಅಲ್ಲಮರ ಸತ್ಪರಂಪರೆಯನ್ನು ಆದರ್ಶವಾಗಿರಿಸಿಕೊಂಡು ಸಮಾಜ ಸೇವೆಯನ್ನು ಮುನ್ನಡೆಸಿಕೊಂಡು ಬಂದ ಶ್ರೀಮಠ ಸೊನ್ನದ ಶ್ರೀ ಸಿದ್ಧಲಿಂಗೇಶ್ವರ ವಿರಕ್ತ ಮಠ. ಗುಲ್ಬರ್ಗಾ ಜಿಲ್ಲೆ ಜೇವರ್ಗಿ ತಾಲೂಕಿನ ಸಗರನಾಡು ಶರಣ ಸಂಸ್ಕೃತಿಯ ಪುಣ್ಯಬೀಡು ಸೊನ್ನದ ಸುಕ್ಷೇತ್ರ. ಸೊನ್ನಕ್ಕೆ ಶೂನ್ಯದ ಸತ್ಕೀರ್ತಿಯನ್ನು ತಂದವರು ಎಲ್ಲ ಊರಿನಿಂದ ಆಗಮಿಸಿದ ಶ್ರೀ ಸಿದ್ಧಲಿಂಗ ಶಿವಯೋಗಿಗಳವರು, ಶ್ರೀಮಠದ ಕರ್ತೃಕಲಶ. ಪೂಜ್ಯರ ಸಿದ್ಧಿಯ ಶಿವಸೂತ್ರಧಾರಿಯಾದವರು ಶತಾಯುಷಿ ದಾಸೋಹ ಮಹಾಮೂರ್ತಿ ಶಿವಾನಂದ ಶಿವಯೋಗಿಗಳವರು, ಹಾಗೆ ಗುರುಸಿದ್ಧ ಮಹಾಸ್ವಾಮಿಗಳವರು. ಹೌದು, ಈ ಎಲ್ಲ ಪೂಜ್ಯರ ಮಹಾತತ್ವಾದರ್ಶಗಳನ್ನು ಬದುಕಿನುದ್ದಕ್ಕೂ ಅನುಸರಿಸಿಕೊಂಡು ಬಂದವರು ಸದ್ಯದ ಅಧಿಪತಿಗಳಾದ ಕ್ರಿಯಾಶೀಲ ಯತಿ ಶ್ರೀ ಶಿವಾನಂದ ಸ್ವಾಮಿಗಳವರು.
ಹಲೋ. ಹೀಗೆ ಶತಾಯುಷಿ ಶ್ರೀ ಶಿವಾನಂದ ಶಿವಯೋಗಿಗಳ ಉತ್ತರಾಧಿಕಾರತ್ವದಲ್ಲಿ ಮಠವು ಮುನ್ನಡೆಯುತ್ತದೆ.
ಲಿಂಗ ಪೂಜೆಯ ಮಾಡುವೆ, ಎನ್ನಿಷ್ಟಲಿಂಗ ಪೂಜೆಯ ಮಾಡುವೆ, ಅಂಗೈಯ ಮಂಟಪದಿ ಸಿಂಗರಿಸಿ ಸಡಗರದಿ, ಎನ್ನಿಷ್ಟಲಿಂಗ ಪೂಜೆಯ ಮಾಡುವೆ. ಹೊತ್ತು ಹುಟ್ಟದ ಮುನ್ನ ಮೇಲೆದ್ದು ಮೈ ತೊಳೆದು, ಪಿತ್ತರದ ನೊಸಲಲ್ಲಿ ಭಸ್ಮಲೇಪನಗೈದು, ಕತ್ತಿನಳು ರುದ್ರಾಕ್ಷ ಮಾಲೆಯನ್ನು ಸಲೆ ಕಳೆದು.
ಒಂದು 10 ನಿಮಿಷ ಕೊಡ್ತೀನಿ. ಎಲ್ಲ ಬಾಕ್ಸ್
ಸ್ವಾಮಿ, ನಾನು ದೇವಕಿ ಅಂತ, ನನ್ನವರು ಅಂತ ಯಾರೂ ಇಲ್ಲ. ಈ ಜೀವ ಬಯಸೋದು ಒಂದ್ ತುತ್ತು ಅನ್ನ, ಇರೋಕೆ ಸ್ವಲ್ಪ ಜಾಗ, ಒಂದೆರಡು ಒಳ್ಳೆ ಮಾತು. ಅದು ನನ್ಗೆ ಯಾರಿಂದಲೂ ಸಿಗಲಿಲ್ಲ. ಇಲ್ಲಾದ್ರೂ ಸಿಗುತ್ತೆ ಅಂತ ಬಂದಿದ್ದೀನಿ. ದಯವಿಟ್ಟು ಇರೋಕೆ ಸ್ವಲ್ಪ ಜಾಗ ಕೊಡಿ ಬುದ್ಧಿ. ನಾನ್ ಕೊನೆ ಉಸಿರಿರೋವರೆಗೂ ಇಲ್ಲೇ ಸೇವೆ ಮಾಡ್ಕೊಂಡು ಪ್ರಾಣ ಬಿಡ್ತೀನಿ ಸ್ವಾಮಿ.
ಚಾಲು ಮಾಡ್ಕೊ.
ದೇಹಿ ಅಂತ ಯಾರೇ ಬಂದ್ರು ಈ ಸಿದ್ಧಲಿಂಗೇಶ್ವರ ಮಠವನ್ನ ದೂರ ಮಾಡುತ್ತಾರೆ.
ಕಮ್ಮಿ ಆಗ್ಯದ ಅದು.
ನಿಮ್ಮೆಲ್ಲರ ಮೇಲ ಸಿದ್ಧಲಿಂಗೇಶ್ವರ ಕೃಪೆಯಾಗಿದೆ, ಅದರಿಂದ ನೀವು ಇಲ್ಲಿಗೆ ಬಂದಿದ್ದೀರಿ ಅಷ್ಟೇ.
ಸೌಂಡ್ ಬಿಡೋ ಅದಕ್ಕ. ಸೌಂಡ್
ಬ್ಯಾಡಲಿಕ್ಕ ನಾನ್ಯಾರು? ನಾನು ಕೂಡ ಇಲ್ಲಿ ಒಬ್ಬ ಬೇಡಿ ಬಂದವನೇ.
ಸಿಂಗಲ್ ಆಗ್ಯದ.
ಬನ್ನಿ, ಒಳ್ಳೆಯದಾಗಲಿ.
ಅದು ಕಾಬ್ಯಾಸ ನೀವು ಹೇಳತ್ತನ ಸರಿಯಲ್ಲ ಅದು. ಅದಕ್ಕೆ ನಮ್ಮಲ್ಲಿ ಒಂದು ಬೇಕು ಕರ್ಸಮ ಕೂಸಿದ್ದ ಬಾಕ್ಸ್ ಬಂದು ನಿಂತ ಹ್ಯಾಂಗ ಹೋಗ್ತಾವ.
ಅಜ್ಜವ್ರೆ,
ಬಾ ತಾಯಿ ಬಾ,
ಹಾಂ, ಇಷ್ಟ
ಕುಂದರಿ.
ಸ್ವಲ್ಪ ಬೇಕೋ ಕೊಡ್ರಿ ಅವ್ನಿಗೆ. ಇದಕ್ಕ ಅಂದ್ರೆ ಖಾಲಿ ತೋರ್ತದೆ.
ಏನು ಸಮಾಚಾರ, ಇಲ್ಲಿ ತನ ಬಂದಿರಲ್ಲ?
ಬನ್ನಿ ಹಬ್ಬಕ್ಕಂತೆ ಊರಿಗೆ ಬಂದಿದ್ದೀವಿ.
ಸ್ವಲ್ಪ ಲೈಟ್ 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 ಯಾಕೋ ಲೈಟ್ ಸಿಂಗಲ್ ಆಗ್ಯದ.
ಬನ್ನಿ ನೀಡಿ ಗುರುಗಳ ದರ್ಶನ ಪಡೆದು ಆಶೀರ್ವಾದ ತಗೋಬೇಕಂತ ಬಂದೀವ್ರಿ.
ತಾಯಿ, ನೀವು ಬಂದಿದ್ದು ಬಹಳ ಸಂತೋಷವಾಯ್ತು. ಈ ಭಸ್ಮ ಹಚ್ಕೋರಿ, ಹಂಸಕ್ರಿ ಪ್ರಸಾದ ತಗೋರಿ, ದಿನಾಲು ಬಸವ ನಾಮ ಸ್ಮರಣೆ ಮಾಡು.
ಹಾಂ, ಜರ ಲೈಟ್ ಲೈಟ್ ಅಣ್ಣ, ಲೈಟ್ ಸಿಂಗಲ್ ಆಗ್ಯದ ಜರ.
ಮುಂದೆ ನಿನ್ನ ಹೊಟ್ಯಾಗ ಈ ಜನರೆಲ್ಲ ಕೊಂಡಾಡುವ, ಈ ನಾಡು ಬೆಳಗುವ ಬಾಲ ಸೂರ್ಯ ಹುಟ್ಟಿ ಬರ್ತಾನೆ. ಆ ಮಗುವಿಗೆ ಶಿವಾನಂದ ಅಂತ ಹೆಸರು, ಎಲ್ಲ ಒಳ್ಳೇದಾಗ್ತದೆ.
ಹೋಗಿ ಬರ್ತೀವಿ ಅಜ್ಜವ್ರೆ.
ಪ್ರಸಾದ ಮಾಡ್ಕೊಂಡೋಗಿ.
ಆಯ್ತು.
ಬನ್ನಿ ಪ್ರಸಾದ ಮಾಡುವಂತೆ.
ಅದೇ ಬಾರಿ ಅದು ಇನ್ನೊಂದು ಅಂತದ ಖರೀದಿ ಕೊಟ್ಬಿಡ್ರಲ್ಲ ಅವ್ರಿಗೆ. ಇನ್ನೊಂದು ಏನದ ಎರಡಕ್ಕೆ ಅದೇ ತೆಗೆದು ಖರೀದಿ ಕೊಟ್ರೆ ಅವನಿಗೆ ಅದೇ ಹೇಳಿ ಕೊಡ್ತೀನಿ ಆ ಫಾರ್ಮ್.
ಹೀಗೆ ಬಸವಣ್ಣವರ ಪುಣ್ಯ ಭೂಮಿಯಲ್ಲಿ 1963 ಜನವರಿ 20ರಂದು ಇಂದಿನ ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಮಡಕೇಶ್ವರ ಅಂತಕ್ಕಂತಹ ಪುಟ್ಟ ಗ್ರಾಮದಲ್ಲಿ ಮಲ್ಲಯ್ಯ ದೇವರ ಗದ್ದುಗೆ ಪೂಜೆ ಮಾಡುತ್ತಾ ಕಾಯಕದ ಮೂಲಕ ಜೀವನ ಸಾಗಿಸುತ್ತಿದ್ದ ಶರಣ ಶ್ರೀ ಶಾಂತಯ್ಯ ಹಾಗೂ ಮಹಾಸಾಧ್ವಿ ಶರಣಮ್ಮನವರ ಉದರದಲ್ಲಿ ಎರಡನೇ ಮಗುವಾಗಿ ಹೊನ್ನ ಕಿರಣದಂತೆಯೇ ಜನಿಸಿದ ಮಗುವೇ ಶಿವಾನಂದ ಶ್ರೀ.
ಹಾಂ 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 ಓಕೆ.
ಅವ್ವ, ಇವತ್ತು ಸಿದ್ಧಲಿಂಗೇಶ್ವರ ಮಠದಲ್ಲಿ ನೋಡಿದ್ವಲ್ವಾ, ಅವರು ಶಿವ ಅಲ್ವಾ?
ಹ್ಞೂ ಮಗ.
ಮೊನ್ನೆ ಮೂರ್ಸಾರ್ ಮಠದಲ್ಲಿ ನೋಡಿದ್ವಲ್ವಾ, ಅವರು ಶಿವ ತಾನೆ?
ಹ್ಞೂ ಮಗ, ಅವರು ಶಿವಾನೇ.
ಅವರು ಬೇರೆ ಶಿವ, ಇವನು ಬೇರೆ ಶಿವನ?
ಏ ಬರ್ರಿ, ನಿಮ್ಮ ಹೇಸಲ ಕನ್ನಡ ಹೇಳಲ್ಲ ಒಯ್ದತ್ತೆ.
ಇಲ್ಲ ಮಗ, ಇಬ್ರು ಒಂದೇ ಶಿವನೇ.
ಹ್ಯಾಂಗ ನೀವು
ಅದೆಂಗೆ? ಅದು ಅಲ್ಲೈತೆ, ಇದು ಇಲ್ಲೈತೆ.
ಮಗ, ಶಿವ ಅಲ್ಲೂ ಇರ್ತಾನೆ, ಇಲ್ಲೂ ಇರ್ತಾನೆ, ಇರ್ತಾನೆ.
ನಿಮ್ಮ ಇನ್ನೊಂದು ಮಂದಿಗೆ ಹೇಳ್ದಾಗ
ಅವನು ಎಲ್ಲೇ ಇರೋ ಜಾಗನೇ ಇಲ್ಲ ಮಗ.
ಹೌದಾ?
ಹೌದು ಮಗ್ನೆ, ಸಿದ್ಧಲಿಂಗೇಶ್ವರ ಮಠದಲ್ಲಿ, 3000 ಮಠದಲ್ಲಿ ದೊಡ್ಡ ದೊಡ್ಡ ಮಹಾತ್ಮರು, ತಪಸ್ಸು ಮಾಡಿ ಆ ಶಿವನನ್ನೇ ನೋಡಿದ್ರಂತೆ ಕಂದ.
ಒಟ್ಟ ಬಿಟ್ರೆ ಕೇಳಿ.
ಹೌದಾ?
ಹೌದು ಮಗ್ನೆ, ಅದಕ್ಕೆ ನಾವು ಆಗಾಗ ಅಲ್ಲಿಗೆ ಹೋಗ್ತಾ ಇರ್ಬೇಕು, ನಮ್ಗೆ ಪುಣ್ಯ ಬರ್ತೈತಿ.
ಹೌದಾ?
ಹೌದು ಮಗ್ನೆ. ನೋಡ್ ಮಗ, ಇದನ್ನೆಲ್ಲ ನಿನ್ಗೆ ಈಗ್ಲೇ ಅರ್ಥ ಆಗಲ್ಲ, ನೀನ್ ದೊಡ್ಡವನಾದ್ಮೇಲೆ ಎಲ್ಲ ಅರ್ಥ ಆಗುತ್ತೆ, ಆಯ್ತಾ?
ಸರಿ ಅವ್ವ.
ಊಟ ಮಾಡುವಂತೆ ಬಾ ಮಗ.
ಹ್ಞೂ ಅವ್ವ.
ಹೀಗೆ ತಂದೆ ತಾಯಿಯ ಅಕ್ಕರೆಯಲ್ಲಿ ಬೆಳೆಯುತ್ತಿದ್ದ ಬಾಲಕ ಶಿವಾನಂದರು ತಂದೆಯನ್ನ ಕಳೆದುಕೊಂಡರು. ನಂತರ ಶಿವಾನಂದ ತಾಯಿಯ ಆರೈಕೆಯಲ್ಲಿ ಬೆಳೆದರು. ಶಿವಾನಂದರಿಗೆ ಶಿಕ್ಷಣ ಕೊಡಿಸುವುದಕ್ಕಾಗಿ ಶಿವಾನಂದ ಶಿವಯೋಗಿಗಳ ಅಪೇಕ್ಷೆಯಂತೆ ಶಿವಯೋಗ ಮಂದಿರದೊಳಗೆ ಶಿಕ್ಷಣ ಪಡೆದು ಶಿವಾನಂದರು ಶಿವಾನಂದ ದೇವರು ಆಗುತ್ತಾರೆ. ಆಗಸ್ಟ್ 20, 1979ರಂದು ಸ್ವರ್ಣದಿಂದ ಒಂದು ಆಘಾತಕಾರ ಸುದ್ದಿ ಬಂದಿತು. ಸಾಕಿ ಸಲುಹಿದ ಶಿವಾನಂದ ಶಿವಯೋಗಿಗಳು ಲಿಂಗೈಕ್ಯರಾದ ಸುದ್ದಿ ತಿಳಿಯುತ್ತಿದ್ದಂತೆ ಶಿವಾನಂದ ದೇವರು ಶಿವಯೋಗ ಮಂದಿರದಿಂದ ಸ್ವರ್ಣಕ್ಕೆ ಆಗಮಿಸಿದರು. ಗುರುವಿನ ಅಗಲಿಕೆಯಿಂದ ಅನಾಥ ಭಾವ ಮೂಡಿದಾಗ ಮಾತೃ ಹೃದಯದಂತೆ ಗುರುಸಿದ್ಧ ಸ್ವಾಮಿಗಳು ಶಿವಾನಂದ ದೇವರಿಗೆ ಸಂತೈಸುತ್ತಾರೆ.
ಬಾ ಶಿವಾನಂದ ಬಾ. ನಿನ್ನ ಬೆಳವಣಿಗೆ ನೋಡಿ ನನಗೆ ಬಹಳ ಸಂತೋಷವಾಯಿತು. ಹಿರಿಯ ಗುರುಗಳ ಅಗಲಿಕೆಯಿಂದ ನಿನ್ನ ಸಾಧನೆಯು ಕುಂಠಿತವಾಗಬಾರದು. ಉನ್ನತ ಸಾಧನೆಗೆ ನೀನು ಮುಂದಾಗಬೇಕು. ಒಳ್ಳೆಯದಾಗಲಿ.
ಹಲೋ. ಹೀಗೆ ಶ್ರೀ ಗುರುಸಿದ್ಧ ಸ್ವಾಮಿಗಳ ಹಾಗೂ ಗದುಗಿನ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಸಹಾಯದಿಂದ 1983ರಲ್ಲಿ 10ನೇ ತರಗತಿ ಪಡೆದು ಮುಂದೆ ಹುಬ್ಬಳ್ಳಿಯಲ್ಲಿ ಕಾಡಸಿದ್ದೇಶ್ವರ ಕಾಲೇಜಿನಲ್ಲಿ BA ಪದವಿಯನ್ನ ಪಡೆಯುತ್ತಿರುವಾಗ 1992ರಲ್ಲಿ ಗುರುಸಿದ್ಧ ಮಹಾಸ್ವಾಮಿಗಳು ಶಿವಾಧೀನರಾಗುತ್ತಾರೆ. ತದನಂತರ ಪರಮಪೂಜ್ಯ ಯಡ್ರಾಮಿಯ ಶ್ರೀ ಸಿದ್ದರಾಮ ಮಹಾಸ್ವಾಮಿಗಳಿಂದ ಶಿವಾನಂದ ದೇವರಿಗೆ ಗುರುದೀಕ್ಷೆಯಾಗುತ್ತದೆ.
ಅಜ್ಜ ಅವ್ರಿಗೆ ಅಡ್ಡ ಬಿದ್ದೆ.
ಬಾ ಶಿವಣ್ಣ ಬಾ. ಗುರುಸಿದ್ಧ ಸ್ವಾಮಿಗಳ ನಂತರ ಮಠದ ಉತ್ತರಾಧಿಕಾರಿ ಯಾರೆಂದು ಜನಾಭಿಪ್ರಾಯ ಸಂಗ್ರಹಿಸಿದಾಗ ಎಲ್ಲರೂ ನಿನ್ನೆಸರೇ ಸೂಚಿಸಿದ್ದಾರೆ. ಆ ಶಿವಾನಂದ ಶಿವಯೋಗಿಗಳ ಪ್ರೇರಣೆಯೂ ಅದೇ ಆಗಿದೆ. ನಿನ್ನ ಅಭಿಪ್ರಾಯ ಏನು?
ಗುರುಗಳ ಆಜ್ಞೆಗೆ ನಾನು ತಯಾರಿದ್ದೇನೆ.
ಚೆನ್ನಾಗಿ ಯೋಚನೆ ಮಾಡಿ ಹೇಳು ಶಿವಣ್ಣ. ಸನ್ಯಾಸಿಯ ಬದುಕು ಹಾಲು ತುಪ್ಪ ತಿಂದಷ್ಟು ಸುಲಭ ಅಲ್ಲ. ಸನ್ಯಾಸತ್ವ ಎಂದರೆ ಎಲ್ಲದರಿಂದ ವಿರಕ್ತನಾಗುವುದು ಅಲ್ಲ. ಸನ್ಯಾಸಿಯ ಬದುಕು ಕತ್ತಿಯ ಅಲಗಿನ ಮೇಲೆ ನಡೆದ ಹಾಗೆ. ಇಡೀ ಸಮಾಜವೇ ತನ್ನ ಸಂಸಾರ ಎಂದು ಬಾಳುವ ನಿಜವಾದ ಸನ್ಯಾಸಿ. ಈಗ ಹೇಳು.
ಗುರುಗಳೇ, ನನಗೆ ಮದುವೆ, ಸಂಸಾರ ಇದರ ಬಗ್ಗೆ ಆಸಕ್ತಿ ಇಲ್ಲ. ನನಗೆ ಇರುವುದು ಒಂದೇ ಕರ್ತವ್ಯ, ಈ ಪುಣ್ಯಕ್ಷೇತ್ರವನ್ನು ಮುನ್ನಡೆಸಬೇಕು. ಗುರುಗಳೇ, ಗುರು ಬೆನ್ನಿಂದಿದ್ದರೆ ಗುರಿ ತಲುಪಲು ಕಷ್ಟ ಅಲ್ಲ ಗುರುಗಳೇ. ನಿಮ್ಮ ಆಶೀರ್ವಾದ ಒಂದಿದ್ದರೆ ಸಾಕು.
ಆ ಶಿವಾನಂದ ಶಿವಯೋಗಿಗಳ ಆಶೀರ್ವಾದ ಸದಾ ನಿನ್ನ ಮೇಲಿರಲಿ. ಇನ್ನು ಮುಂದೆ ಈ ಮಠಕ್ಕೆ ನೀನೇ ಉತ್ತರಾಧಿಕಾರಿ.
ಕಾರಣನಯ್ಯ, ನನ್ನ ಭವದ ಬಂಧನ ಬಿಡಿಸಲು. ಗುರುವೇ ನೀನು ಕಾರಣನಯ್ಯ, ಗುರುವೇ ನೀನು ಕಾರಣನಯ್ಯ. ಮಾಂಸಪಿಂಡ ಹೋಗಿ ಮಂತ್ರಪಿಂಡವಾಗಲು, ಮಾಂಸಪಿಂಡ ಹೋಗಿ ಮಂತ್ರಪಿಂಡವಾಗಲು, ಗುರುವೇ ನೀನು ಕಾರಣನಯ್ಯ, ನನ್ನ ಭವದ ಬಂಧನ ಬಿಡಿಸಲು.
ಶಿವಣ್ಣ, ಉತ್ತರಾಧಿಕಾರಿಯಾದ ಮೇಲೆ ಮಠದ ಜವಾಬ್ದಾರಿ ನಿಭಾಯಿಸುವುದು ಅಷ್ಟು ಸುಲಭದ ಮಾತಲ್ಲ. ಅನ್ನದಾಸೋಹ, ಜ್ಞಾನದಾಸೋಹ, ಎಲ್ಲ ಕರ್ತವ್ಯಗಳು ನೀನೇ ನಿಭಾಯಿಸಬೇಕು. ಶಿವಣ್ಣ, ತಗೋ ಅನ್ನದಾಸೋಹ, ಜ್ಞಾನದಾಸೋಹ. ಬೇಡಿ ಬಂದವರಿಗೆ ಆಶ್ರಯ ಎಂದಿಗೂ ನಿಲ್ಲಿಸಬೇಡ.
ಗುರುಗಳೇ, ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲಿರಲಿ.
ಒಳ್ಳೆಯದಾಗಲಿ.
ಜೈ ಶಿವಾನಂದ, ಜೈ ಗುರು ಸಿದ್ಧ.
19ನೇ ಮೇ 1997ರಂದು ಗುರುಸಿದ್ಧ ಮಹಾಸ್ವಾಮಿಗಳ ನಂತರ ಶಿವಾನಂದ ಮಹಾಸ್ವಾಮಿಗಳು ಮಠದ ಜವಾಬ್ದಾರಿಯನ್ನು ವಹಿಸಿಕೊಂಡ ಮೇಲೆ ಹಚ್ಚಿದ ಒಲೆ ಆರದಂತೆ ಪ್ರತಿನಿತ್ಯ 1500 ವಿದ್ಯಾರ್ಥಿಗಳು ತ್ರಿವಿಧ ದಾಸೋಹ ಮಠಕ್ಕೆ ಬರುವ ಭಕ್ತಾದಿಗಳಿಗೆ ಅನ್ನ ದಾಸೋಹ ನಡೆಸಿಕೊಂಡು ಬರುವುದರ ಜೊತೆಗೆ ಶ್ರೀ ಸಿದ್ಧಲಿಂಗೇಶ್ವರ ಮಠದ ಏಳಿಗೆಗಾಗಿ ಶ್ರಮಿಸುತ್ತಿರುವ ಸಾವಿರಾರು ವಿದ್ಯಾರ್ಥಿಗಳ ಬದುಕನ್ನು ರೂಪಿಸಿದ ಮಹಾನ್ ಚೇತನ. ಈ ಸಗರನಾಡಿನ ಶರಣರು, ನಡೆದಾಡುವ ದೇವರೆಂದೇ ಖ್ಯಾತಿ ಪಡೆದಿರತಕ್ಕಂತಹ ನಮ್ಮ ನಿಮ್ಮೆಲ್ಲರ ಮಧ್ಯೆ ಇರುವ ಡಾಕ್ಟರ್ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಾನಂದ ಮಹಾಸ್ವಾಮಿಗಳವರ ಕಾರ್ಯದ ಫಲವಾಗಿ ಇಂದು ಕೇವಲ 25 ನಿರ್ಗತಿಕ ಮಕ್ಕಳಿಂದ ಪ್ರಾರಂಭವಾದ ಶ್ರೀ ಶಿವಾನಂದ ಶಿವಯೋಗಿ ಗ್ರಾಮೀಣ ಜನಕಲ್ಯಾಣ ಸಂಸ್ಥೆ ಅಡಿಯಲ್ಲಿ ಶಿಶುಪಾಲನಾ ಕೇಂದ್ರ, ಶ್ರೀ ಭೀಮರಾವ್ ಕೊಂಗಂಡಿ ಪೂರ್ವ ಪ್ರಾಥಮಿಕ ಶಾಲೆ, ಶ್ರೀ ಭೀಮರಾವ್ ಕೊಂಗಂಡಿ ಹಿರಿಯ ಪ್ರಾಥಮಿಕ ಶಾಲೆ, ಶ್ರೀ ಶಿವಾನಂದ ಶಿವಯೋಗಿ ಪ್ರೌಢಶಾಲೆ, ಶ್ರೀ ಗುರುಲಿಂಗಪ್ಪ ಶರಣರು ವಸ್ತಾರಿ ಕಲಾ ವಿಜ್ಞಾನ ಪದವಿ ಪೂರ್ವ ಕಾಲೇಜು, ನೀಲಕಂಠಪ್ಪ ದೇವರಮನಿ ಕೈಗಾರಿಕಾ ತರಬೇತಿ ಕೇಂದ್ರ, ಡಾಕ್ಟರ್ ಶರಣಬಸಪ್ಪಗೌಡ ಬಿ ಪಾಟೀಲ್ ಪದವಿ ಮಹಾವಿದ್ಯಾಲಯ, ಗುರುಸಿದ್ದೇಶ್ವರ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಗಳ ವಸತಿ ನಿಲಯ, ತಾಯಿ ದೇವಕಿ ಮೆಟ್ರಿಕ್ ನಂತರ ವಿದ್ಯಾರ್ಥಿನಿಯರ ವಸತಿ ನಿಲಯ, ಅಲೆಮಾರಿ, ಅರೆ ಅಲೆಮಾರಿ ವಿದ್ಯಾರ್ಥಿಗಳ ವಸತಿ ನಿಲಯ, ಹೀಗೆ ಸೇವೆಯೇ ಧರ್ಮ, ಮಕ್ಕಳೇ ದೇವರು ಎನ್ನುವ ಮುಖಾಂತರ ಸಾವಿರಾರು ಬಡ ವಿದ್ಯಾರ್ಥಿಗಳಿಗೆ ಅನ್ನ, ಅರಿವು, ದಾಸೋಹವನ್ನು ನೀಡುತ್ತಿರ್ತಕ್ಕಂತಹ ಪರಮ ಪೂಜ್ಯ ಶಿವಾನಂದ ಮಹಾಸ್ವಾಮಿಗಳಿಗೆ ನಾವೆಲ್ಲ ಜೋರಾದ ಚಪ್ಪಾಳೆ ಮುಖಾಂತರ ಮತ್ತೊಮ್ಮೆ ಗೌರವಿಸೋಣ. ನಾವೆಲ್ಲ ಈಗ ಜೋರಾಗಿ ಜೈಕಾರ ಹಾಕೋಣ. ಜೈಕಾರ ಹಾಕಿದ ಕೂಗು ಮೇಲೆ ಶಿವಾನಂದ ಮಹಾಸ್ವಾಮಿಗಳು ಮತ್ತು ಗುರುಸಿದ್ಧ ಮಹಾಸ್ವಾಮಿಗಳಿಗೆ ತಲುಪಬೇಕು. ಶಿವಾನಂದ ಶಿವಯೋಗಿಗಳಿಗೆ, ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳಿಗೆ, ಸಿದ್ಧದ ಅಧಿಪತಿ ಶಿವಾನಂದ ಮಹಾಸ್ವಾಮಿಗಳಿಗೆ ಶರಣು ಶರಣು.
ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈಗ ಮುಂದಿನದಾಗಿ 6ನೇ ತರಗತಿಯ ವಿದ್ಯಾರ್ಥಿಗಳಿಂದ ಕ್ರಾಂತಿ ಹಾಡಿಗೆ ರಿಮ್ಯಾಕ್ಸ್ ಸಾಂಗ್.
Sir, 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 ಸರಿ. ನಾರ್ಮಲ್ ಪಿನ್ ಇಲ್ಲ, ನಾರ್ಮಲ್ ಕೇಳ. ಹಾ, ನಾರ್ಮಲ್ ಪಿನ್ ಇಲ್ಲ, ನಾರ್ಮಲ್ ಪಿನ್ ಆದ್ರಿ.